ಕೊಟ್ಟಿಗೆಯಿಂದ ದನದ ಕರುವೊಂದನ್ನು ಚಿರತೆ ಎಳೆದೊಯ್ದು ಅರ್ಧ ಭಕ್ಷಿಸಿ ಪರಾರಿಯಾಗಿರುವ ಘಟನೆ Mangaluru ತಾಲೂಕಿನ ಎಡಪದವು ಸಮೀಪದ ಒಡ್ಡೂರು ಕಾಂತುಕೋಡಿ ಎಂಬಲ್ಲಿ ಬುಧವಾರ ರಾತ್ರಿ ನಡೆದಿದೆ. ಒಡ್ಡೂರು ಕಾಂತುಕೋಡಿ ನಿವಾಸಿ ನವೀನ್ ನಾಯಕ್ ಇವರ ಮನೆಯ ಹಟ್ಟಿಗೆ ತಡರಾತ್ರಿ ನುಗ್ಗಿದ ಚಿರತೆ ಕಟ್ಟಿಹಾಕಿದಂತಹ ದನದ ಕರುವಿನ ಮೇಲೆರಗಿ ಹಟ್ಟಿಯಿಂದ ಹೊರಗೆ ನೂರು ಕಿಲೋಮೀಟರ್ನಷ್ಟು ದೂರ ಎಳೆದು ಕರುವಿನ ದೇಹದ ಅರ್ಧ ಭಾಗವನ್ನು ತಿಂದು ಪರಾರಿಯಾಗಿದೆ. ಮನೆಯವರು ಬೆಳಿಗ್ಗೆ ಕೊಟ್ಟಿಗೆಗೆ ಹೋದಾಗ ಈ ಘಟನೆ ಅರಿವಿಗೆ ಬಂದಿದೆ. ಕೆಲವು ದಿನಗಳ ಹಿಂದೆ ನಾಯಿಯೊಂದನ್ನು ಚಿರತೆ ಹೊತ್ತೊಯ್ದಿದ್ದು, ಆ ಬಳಿಕ ಮತ್ತೊಮ್ಮೆ ಚಿರತೆ ಬಂದಿತ್ತು. ಆದರೆ ಈ ಬಾರಿ ಕೊಟ್ಟಿಗೆಗೆ ನುಗ್ಗಿ ಕರುವೊಂದನ್ನು ಎಳೆದುಕೊಂಡು ಹೋಗಿ ಕೊಂದು ಹಾಕಿದೆ. ಅರಣ್ಯ ಇಲಾಖೆಯವರು ಬಂದು ಬೋನ್ ಇಡುತ್ತೇವೆ ಎಂದು ಹೇಳಿದ್ದಾರೆ ಎಂದು ನವೀನ್ ನಾಯಕ್ ಹೇಳಿದ್ದಾರೆ. ಚಿರತೆಯನ್ನು ಸೆರೆ ಹಿಡಿಯಲು ಬೋನ್ ಇಡುವುದಾಗಿ ಸ್ಥಳಕ್ಕೆ ಭೇಟಿ ನೀಡಿದ್ದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಒಡ್ಡೂರು ಪರಿಸರದ ಮನೆಯೊಂದರ ಅಂಗಳದಲ್ಲಿ ಕಟ್ಟಿಹಾಕಿದ್ದ ಕೋಳಿಯೊಂದನ್ನು ಕಳೆದ ತಿಂಗಳು ಚಿರತೆ ಎಗರಿ ಪರಾರಿಯಾಗಿತ್ತು. ಕರುವನ್ನು ಚಿರತೆ ಕೊಂದು ಹಾಕಿರುವ ಘಟನೆಯಿಂದ ಪರಿಸರದ ಜನರು ಭೀತಿಗೆ ಒಳಗಾಗಿದ್ದು, ಒಡ್ಡೂರು ಪ್ರದೇಶ ಸಣ್ಣ ಕಾಡಿನಿಂದ ಕೂಡಿದ ಪ್ರದೇಶವಾಗಿದ್ದು, ಚಿರತೆ ಇಲ್ಲಿಯೇ ಕಾಡಿನಲ್ಲಿ ಅವಿತಿರಬಹುದು ಎಂಬ ಭಯ ಜನರನ್ನು ಕಾಡುತ್ತಿದೆ.
ಮೊದಲು ಒಂದು ಎರಡು ಬಾರಿ ಬಂದಿದೆ, ಆದರೆ ಒಂದು ಬಾರಿ ಬಂದದ್ದು ಫಸ್ಟಿಗೆ ನಾಯಿಯನ್ನು ಕೊಂಡೋಗಿದೆ. ಆ ನಂತರ ಬಂದದ್ದು ನೋಡಲಿಕ್ಕೆ ಮಾತ್ರ ಸಿಕ್ಕಿತು, ಅದಕ್ಕೆ ನಾವು ಓಡಿಸಿದೆವು. ನಂತರ ಈ ಬಾರಿ ಇದು ಕರುವನ್ನು ಹಿಡೀತದು. ಕರು ಹಿಡಿದು ಎಳ್ಕೊಂಡು ಹೋಗಿದೆ. ಅದು ಹಗ್ಗದಲ್ಲಿ ಕಟ್ಟಿತ್ತು.